ಅಭ್ಯಾಸ 13 ಸರಳ ಪ್ರಶ್ನೋತ್ತರ ವಾಕ್ಯಗಳು. ವರ್ತಮಾನಕಾಲದ ಸರಳ ಪ್ರಶ್ನೋತ್ತರ ವಾಕ್ಯಗಳು. ಹೇ ರಾಮ, ಹೇ ರಾಮ. ಇಲ್ಲಿ ಬಾ, ಅತ್ರ ಆಗಚ್ಛ. ರಾಮನು ಏನು ಮಾಡುತ್ತಾನೆ? ರಾಮ ಕಿಂ ಕರೋತಿ? ಅವನು ಬರುತ್ತಾನೆ, ಸ ಆಗಚ್ಚತಿ. ಇಲ್ಲಿ ಕುಳಿತುಕೋ, ಅತ್ರ ಉಪವಿಶ. ಈಗ ರಾಮನು ಏನು ಮಾಡುತ್ತಾನೆ? ಇದಾನೀಂ ರಾಮಃ ಕಿಂ ಕರೋತಿ? ಅವನು ಕುಳಿತುಕೊಳ್ಳುತ್ತಿದ್ದಾನೆ, ಸ ಉಪವಿಶ್ಯತಿ. ಏಳು, ಉತ್ತಿಷ್ಟ. ರಾಮನು ಏಳುತ್ತಿದ್ದಾನೆ, ರಾಮಃ ಉತ್ತಿಷ್ಠತಿ. ವರ್ತಮಾನಕಾಲದ ಸರಳ ಪ್ರಶ್ನೋತ್ತರ ವಾಕ್ಯಗಳು. ಈಗ ಹೋಗು, ಇದಾನೀಂ ಗಚ್ಚ. ಅವನು ಏನು ಮಾಡುತ್ತಿದ್ದಾನೆ? ಸ ಕಿಂ ಕರೋತಿ? ಹೋಗುತ್ತಿದ್ದಾನೆ, ಗಚ್ಚತಿ. ಅಲ್ಲಿ ನಿಲ್ಲು, ತತ್ರ ತಿಷ್ಠ. ಈಗ ಏನು ಮಾಡುತ್ತಿದ್ದಾನೆ? ಇದಾನೀಂ ಕಿಂ ಕರೋತಿ? ನಿಂತಿದ್ದಾನೆ, ತಿಷ್ಠತಿ. ಗೋಪಾಲ, ನೀನು ಬಾ. ಗೋಪಾಲ ಆಗಚ್ಛ. ಗೋಪಾಲನು ಏನು ಮಾಡುತ್ತಾನೆ? ಗೋಪಾಲಃ ಕಿಂ ಕರೋತಿ? ಅವನು ಬರುತ್ತಿದ್ದಾನೆ, ಸ ಆಗಚ್ಚತಿ.